ಒಂದು ಸಾಲಲ್ಲಿ ಅಥವಾ 4 ಸಾಲುಗಳಲ್ಲಿ ಬರೆದಿರುವಂಥ ವಿಷಯಗಳು, ಮಹಾನ್ ವ್ಯಕ್ತಿಗಳು ಬರೆದಿರುವಂಥ ವಿಷಯಗಳು ಜ್ಞಾನ ಭಂಡಾರನೇ ತಿಳಿಸೋ ಅಷ್ಟು ಶಕ್ತಿ ಅದಕ್ಕಿರುತ್ತೆ. ನೋಡಿದಾಗ ನನಗೆ ರಿಯಲೈಸ್ ಆಗುತ್ತೆ, ಓ ನಾನು ಏನಾದ್ರು ಮಿಸ್ ಮಾಡ್ತಾ ಇದ್ದೀನಾ ಅಂತ. ನಮಸ್ತೆ, ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಆ್ಯಂಡ್ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಚಾಪ್ಟರ್ನ ಹೆಸರು ನಿಮ್ಮನ್ನು ಪ್ರೇರೇಪಿಸುವ ಸೂತ್ರಗಳನ್ನು ಸಂಗ್ರಹಿಸಿ. ಅಂದರೆ ನಮಗೆ ಇನ್ಸ್ಪಿರೇಷನ್ ಕೊಡುವಂತಹ ಕೆಲವೊಂದು ಸ್ಲೋಗನ್ಸ್ಗಳನ್ನು ನಾವು ಕಲೆಕ್ಟ್ ಮಾಡಬೇಕಂತೆ. ಓಕೆ, ಸ್ಲೋಗನ್ಸ್ ಅಂದರೆ ಏನು ಗೊತ್ತಾ? ಈಗ ತುಂಬ ಸ್ಟೇಟಸ್ಗಳಲ್ಲಿ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ ನಾವು ಹಾಕ್ಕೊಳ್ತಾ ಇರ್ತೀವಿ. ಮಹಾತ್ಮ ಗಾಂಧೀಜಿ ಹೇಳಿರೋದು, ಚಾಣಕ್ಯ ಅವ್ರು ಹೇಳಿರೋದು, ಆಮೇಲೆ ಏನು ಮೋದಿಜಿ ಹೇಳಿರೋದು, ಈ ಥರ ಕೆಲವು ವ್ಯಕ್ತಿಗಳು ಅವ್ರು ಮಾತಾಡಿರೋದನ್ನು ನಾವು ಹಾಕ್ತಾ ಇರ್ತೀವಿ ಸ್ಲೋಗನ್ಸ್, ಕರೆಕ್ಟ್ ಅಲ್ವಾ? ಸೊ ಅಂದರೆ ಅವರ ಮೆಸೇಜ್ನ ಅಥವಾ ಅವರು ಒಂದು 4 ಲೈನಲ್ಲಿ ಹೇಳಿರ್ತಾರೆ ಸೆಂಟೆನ್ಸಲ್ಲಿ, ಅದನ್ನು ಹಾಕ್ತಾ ಇರ್ತೀವಿ ನಾವು. ಅಂದರೆ ಆ ಥರದನ್ನು ನೀವೇನು ಮಾಡಬೇಕು, ಕಲೆಕ್ಟ್ ಮಾಡಬೇಕು, ಆ ಥರದನ್ನು ಹೆಚ್ಚು ಕಲೆಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಇವ್ರಿಗೆ ಆ ಥರ ಕಲೆಕ್ಟ್ ಮಾಡೋದು ತುಂಬ ಇಷ್ಟ ಅಂತೆ ರಾಬಿನ್ ಶರ್ಮಾ ಅವ್ರಿಗೆ. ನೀವೇನಾದರೂ ರಾಬಿನ್ ಶರ್ಮಾ ಅವರ ಬೇರೆ ಬುಕ್ಗಳನ್ನು ಓದಿದ್ರೂ ಕೂಡ ತುಂಬ ಅದರಲ್ಲಿ ಇವರು ವಿಶ್ವದ ಮಹಾನ್ ವ್ಯಕ್ತಿಗಳ ಸ್ಲೋಗನ್ಸ್ಗಳನ್ನು, ಸೂಕ್ತಿಗಳನ್ನು, ಸೂತ್ರಗಳನ್ನು ಇವರು ಉಪಯೋಗಿಸಿರೋದು ನೀವು ನೋಡ್ಬೋದು. ಅಂದರೆ ಇವ್ರಿಗೆ ತುಂಬ ಇಷ್ಟ ಅಂತೆ, ತುಂಬ ಮಹಾನ್ ವ್ಯಕ್ತಿಗಳ ಎಲ್ಲ ಮಾತಾಡಿರೋ ಎಲ್ಲ ಚುಟುಕುಗಳನ್ನು ಕಲೆಕ್ಟ್ ಮಾಡಿ, ಆ ಸೂತ್ರಗಳನ್ನು ಕಲೆಕ್ಟ್ ಮಾಡಿ ಸಂಗ್ರಹಿಸಿ ಅದನ್ನು ಪ್ರತಿಯೊಂದು ಕಡೆಗೂ ಹಾಕೋಕ್ಕೆ ಇವ್ರಿಗೆ ತುಂಬ ಇಷ್ಟ ಅಂತೆ. ಒಂದಿನ ಇವ್ರ ಬುಕ್ಕನ್ನು ಓದಂತ ಇವರೊಬ್ಬರು ಗುರುಗಳು ಇವ್ರನ್ನ ಕರೆಸ್ಬಿಟ್ಟು ಹೇಳಿದ್ರಂತೆ, ನಾನು ಆ್ಯಕ್ಚುಲಿ ಇದೇ ಥರನೇ ತುಂಬ ವ್ಯಕ್ತಿಗಳ ಸಂಗ್ರಹಗಳನ್ನು ಮಾಡ್ತೀನಿ, ಸೂತ್ರಗಳ ಸಂಗ್ರಹಗಳನ್ನು ಮಾಡಿ ಅದನ್ನು ನಾನು ನನ್ನ ಬುಕ್ಕುಗಳಲ್ಲಿ ಹಾಕ್ತೀನಿ, ಟ್ರೈನಿಂಗ್ಗಳಲ್ಲಿ ಬಳಸ್ತೀನಿ, ನೀನು ಹೀಗೆ ಮಾಡ್ತಾ ಇದೆಯಾ, ಖುಷಿ ಆಯಿತು. ಆ್ಯಂಡ್ ಇದು ಏನಂತ ಅಂದರೆ, ಒಂದು ಸಾಲಲ್ಲಿ ಅಥವಾ 4 ಸಾಲುಗಳಲ್ಲಿ ಬರೆದಿರುವಂಥ ವಿಷಯಗಳು, ಮಹಾನ್ ವ್ಯಕ್ತಿಗಳು ಬರೆದಿರುವಂಥ ವಿಷಯಗಳು ಜ್ಞಾನ ಭಂಡಾರನೇ ತಿಳಿಸೋ ಅಷ್ಟು ಶಕ್ತಿ ಅದಕ್ಕಿರುತ್ತೆ. ಹಾಗಾಗಿ ಇದು ಒಳ್ಳೆ ಕೆಲಸ ನೀನು ಮಾಡು ಅಂತ ಅವ್ರ ಗುರುಗಳು ಹೇಳಿದ್ರಂತೆ. ಅದಕ್ಕೆ ರಾಬಿನ್ ಶರ್ಮಾ ಅವ್ರು ಹೇಳ್ತಾ ಇದ್ದಾರೆ, ಬಹಳ ಸಾರಿ ಇವರು ಓದಬೇಕಾದ್ರೆ, ಏನಾದರೂ ಜನಕ್ಕೆ ಅರ್ಥ ಮಾಡಿಸ್ಬೇಕಾದ್ರೆ ಆ ಸವಾಲಿಗೆ ಇವ್ರಿಗೆ ಸರಿಯಾಗಿ ಎಕ್ಸಾಕ್ಟ್ಲಿ ಉತ್ತರಗಳನ್ನು ಕೊಡಬೇಕು ಅಂತ ಆ ಟೈಮಲ್ಲಿ ನೆನಪಾಗಲಿಲ್ಲ ಅಂದರೆ ಅದಕ್ಕೆ ಸೂಟ್ ಆಗುವಂಥ ಒಂದು ಸೂತ್ರನ, ಸೂಕ್ತಿನ ಅದಕ್ಕೆ ಹಾಕ್ತಾರಂತೆ. ಓಕೆ, ಸೊ ಇದನ್ನು ಹಾಕ್ಬಿಟ್ಟು ಅವರು ಅದನ್ನು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಾರಂತೆ. ಈಗ ನಾರ್ಮಲಾಗಿ ನಾವು ನೋಡಿರ್ಬೋದು, ಯಾವುದಾದ್ರೂ ನಂಗೆ ಹೇಳಕ್ಕೆ ಬರದೇ ಇದ್ದಾಗ ನಾವೇನು ಮಾಡ್ತೀವಿ, ಯಾರಾದರೂ ಮಹಾನ್ ವ್ಯಕ್ತಿಗಳು ಹೇಳಿರೋದನ್ನು ಹೇಳಿಬಿಟ್ಟು ನೋಡಿ ಹಿಂಗೆ ಹೇಳಿದ್ದಾರೆ ಅವರು ಅಂತ ಹೇಳ್ತೀವಿ. ಈಗ ಅಬ್ದುಲ್ ಕಲಾಂ ಅವ್ರದ್ದು ಕನ್ಸು ಬಗ್ಗೆ ಮಾತಾಡಬೇಕಾದ್ರೆ, ಮಲ್ಕೊಂಡಿದ್ದಾಗ ಕಾಣೋದು ಕನಸಲ್ಲ, ನಿಮಗೆ ನಿದ್ದೆ ಮಾಡೋಕ್ಕೆ ಬಿಡಬಾರ್ದು, ಆ ಥರ ಕಾಣೋದು ಕನಸು, ಈ ಥರ ಎಲ್ಲ ಇದೆಯಲ್ಲ, ಇವೆಲ್ಲ ಮಹಾನ್ ವ್ಯಕ್ತಿಗಳು ಹೇಳಿರುವಂತಹ ಸ್ಲೋಗನ್ಸ್ಗಳು. ಓಕೆ, ಸೊ ಅದನ್ನು ನಾವು ಹೆಚ್ಚು ಕಲೆಕ್ಟ್ ಮಾಡ್ಕೋಬೇಕು, ಆ ಥರದ್ದನ್ನು ಹೆಚ್ಚು ನಾವು ನೋಡ್ತಾ ಇರಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವು ಕೂಡ ನಿಮ್ಮದೇ ಆದಂತಹ ಸ್ವಂತ ಸಂಗ್ರಹಗಳನ್ನು ಆರಂಭಿಸಿ, ನೀವೇ ಆ ಥರದನ್ನು ಸ್ವಂತವಾಗಿ ಸಂಗ್ರಹಿಸಿ, ಎಲ್ಲ ಆ ಥರ ಒಂದು ಸ್ಲೋಗನ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಅದನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಅಂದರೆ, ಇಡೀ ದಿನ ನೀವು ನೋಡೋ ಅಂಥ ಸ್ಥಳದಲ್ಲಿ, ಅಂದರೆ ಬಚ್ಚಲ ಮನೆ ಆಗಿರ್ಬೋದು, ಕನ್ನಡಿ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಬಾಗಲ ಮೇಲೆ, ಕಾರಿನ ಡ್ಯಾಶ್ ಬೋರ್ಡ್ ಮೇಲೆ, ಆಫೀಸಲ್ಲಿ, ನಿಮ್ಮ ಬೆಂಚ್ ಮೇಲೆ, ಎಲ್ಲ ಕಡೆನೂ ಈ ಥರದ್ದನ್ನು ಅಂಟಿಸ್ಕೊಳ್ಳಿ. ಓಕೆ, ಬಿಲ್ ಗೇಟ್ಸ್ ಹೇಳಿರೋದು, ಬ್ರೂಸ್ಲಿ ಹೇಳಿರೋದು, ಈ ಥರ ಯಾವ್ಯಾವ ವ್ಯಕ್ತಿಗಳು ಹೇಳಿದ್ದಾರೆ ಆ ಥರದ್ದೆಲ್ಲ ನೀವು ಎಲ್ಲ ಕಡೆಗೂ ಅಂಟಿಸ್ಕೊಳ್ಳಿ. ನೀವು ಆ ಥರದ್ದನ್ನು ನಿಮ್ಮ ಬ್ಯುಸಿ ಟೈಮಲ್ಲಿ, ನಿಮಗೆ ಬೇಜಾರಾಗಿರೋ ಟೈಮಲ್ಲಿ, ಯಾವುದಾದ್ರೂ ಒಂದು ಕಷ್ಟನ ನಿಮ್ಗೆ ಹೇಗೆ ಫೇಸ್ ಮಾಡಬೇಕು ಅಂತ ಗೊತ್ತಾಗದಿರೋ ಟೈಮಲ್ಲಿ, ಯಾವಾಗಾದರೂ ನಿಮಗೆ ಪಾಸಿಟಿವ್ ಆಗಿರಬೇಕು ಅಂತ ಅನಿಸಿರೋ ಟೈಮಲ್ಲಿ ನೀವೇನು ಮಾಡಿ, ಆ ಥರ ಸ್ಲೋಗನ್ಸ್ಗಳನ್ನು ನೀವು ಓದಿ, ಆ ಥರ ಸ್ಲೋಗನ್ಸ್ಗಳನ್ನು ಓದಿ ಅದನ್ನು ನೀವು ರಿಪೀಟೆಡ್ಲಿ ಏನು ನಿಮ್ಮ ಒಳಗಡೆ ನೀವು ಅದನ್ನು ಫೀಲ್ ಮಾಡಿ, ಸೊ that ನೀವು ಆಟೋಮೆಟಿಕ್ಕಾಗಿ ಸರಳವಾದಂಥ ಶಿಸ್ತನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆತ್ಮ ಸುಧಾರಣೆ ಮಾಡುತ್ತೆ, ಲೈಫಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡುತ್ತೆ, ಸೆಲ್ಫ್ ಡಿಸಿಪ್ಲಿನ್ನ ಕಲಿಸುತ್ತೆ, ಆ್ಯಂಡ್ ಲೈಫ್ ಬಗ್ಗೆ ಒಂದು ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ನ ಅರ್ಥ ಮಾಡಿಸುತ್ತೆ. ನಿಮ್ಮ ಚಿಂತನೆಗಳಿಗೆ, ನೀವು ಅಂದ್ಕೊಳ್ತಾ ಇರುವಂಥದ್ದಕ್ಕೆ ಅದು ಶಕ್ತಿನ ಕೊಡುತ್ತೆ, ಬಲಿಷ್ಠವಾದಂತಹ ಚಾರಿತ್ರ್ಯವನ್ನು ನಮಗೆ ಸೃಷ್ಟಿ ಮಾಡಿ ಕೊಡುತ್ತೆ. ಸೊ ಮಹಾನ್ ನಾಯಕರು, ಚಿಂತಕರು, ಕವಿಗಳು, ತತ್ವಜ್ಞಾನಿಗಳು, ಈ ಥರ ತುಂಬ ಜನ ಹೇಳಿರುವಂಥ ನೂರಾರು ಏನು ಸೂತ್ರಗಳನ್ನು ಸಂಗ್ರಹಿಸಿ ಇಟ್ಕೊಳ್ಳಿ. ಅದನ್ನು ಬರೀ ವಾಟ್ಸಪ್ಪಲ್ಲಿ ಹಾಕೋದು ನಿಮಗೆ ಬೇಕಾದಾಗ ಅಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ನನ್ನ ಹತ್ರ ತುಂಬ ಇದೆ ಆ ಥರ ಕಲೆಕ್ಷನ್ಸ್ಗಳು. ಆ್ಯಂಡ್ ನಾನು ಕೂಡ ಆ ಥರ ತುಂಬ ಬರೆದಿದ್ದೀನಿ. ಸೊ ನಾಲ್ಕು ನಾಲ್ಕು ಲೈನ್ಗಳಲ್ಲೂ ಕೂಡ. ಆ್ಯಂಡ್ ನಾನು ತುಂಬ ಕಡೆ ನಾನು ಬರೆದಿರುವಂಥದ್ದನ್ನೇ ಸಮ್ಟೈಮ್ಸ್ ಹಾಕ್ಕೊಂಡು ನೋಡ್ತಾ ಇರ್ತೀನಿ, ಅಥವಾ ಏನು ಹೇಳ್ತಾರೆ ಅಂಟಿಸ್ಕೊಂಡಿರ್ತೀನಿ ಕೆಲವು ಜಾಗದಲ್ಲಿ. ಯಾಕೆ ಅಂತ ಅಂದರೆ ಲೈಕ್ ಅದು ನೋಡಿದಾಗ ನನಗೆ ರಿಯಲೈಸ್ ಆಗುತ್ತೆ, ಓ ನಾನು ಏನಾದ್ರು ಮಿಸ್ ಮಾಡ್ತಾ ಇದ್ದೀನಾ ಅಂತ. ಹಾಗಾಗಿ ನೀವು ಕೂಡ ಒಳ್ಳೊಳ್ಳೆ, ನಾನು ಹೇಳೋದೇನೆಂದರೆ, ನಾನು ಆಗಲೇ ಹೇಳಿದೆ, ಮನೆಯಲ್ಲಿ ಏನೇನೋ ಫೋಟೋ, ಪ್ಲಾಸ್ಟಿಕ್ ಹೂವುಗಳೆಲ್ಲ ಇಡೋದ್ರ ಬದಲು ಆದಷ್ಟು ಗಿಡಗಳನ್ನು ಇಡಿ ಅಂತ. ಅದೇ ಥರ ನಾನು ಇಲ್ಲೂ ಏನು ಹೇಳ್ತಾ ಇದ್ದೀನಿ, ಯಾವ್ಯಾವುದೋ ಫೋಟೋಸ್ಗಳನ್ನು ಹಾಕೋದ್ರ ಬದಲು ನೀವು ನಿಮ್ಮ ಡ್ರೀಮ್ ವಿಷನ್ ಬೋರ್ಡ್ ಫೋಟೋಸ್ನ ಹಾಕ್ಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಈ ಥರ ಒಂದು ಸ್ಲೋಗನ್ಸ್ಗಳನ್ನು ಹಾಕ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಆ ಒಂದು ವೈಬ್ರೇಷನ್ಸ್ನ ಕ್ರಿಯೇಟ್ ಮಾಡುತ್ತೆ ಈ ಥರ ಫೋಟೋಸ್ಗಳು. ಓಕೆ, ಸೊ ಇವತ್ತಿಂದ ಈ ಚಿಕ್ಕ ಬದಲಾವಣೆ ಮಾಡ್ಕೊಳ್ಳೋಣ, ನಾವು ಕೂಡ ಕಲೆಕ್ಟ್ ಮಾಡೋಣ. ಯಾವ್ಯಾವುದೋ ಫೋಟೋ ಹಾಕೋದ್ರ ಬದಲು, ಡಿಸೈನ್ಸ್ ಅದು ಇದು ಅಂತ ಹಾಕೋದ್ರ ಬದಲು ಈ ಥರ ಫೋಟೋಸ್ಗಳನ್ನು ಹಾಕ್ಕೊಳ್ಳೋಣ. ಯಾವ ಕಡೆ ನೋಡಿದ್ರೂ ಕೂಡ ಜ್ಞಾನ ಹೆಚ್ಚಾಗಬೇಕು, ಆ ಥರ ಬದುಕೋಣ. Thank you.